ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಹುಣಸೆ ಟಕ್ಕು ನೋಡ್ರಿ. ಉತ್ತರ ಕರ್ನಾಟಕದ ಫೇಮಸ್ ಹುಣಸೆಕಾಯಿ ಹಿಂಡಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸಾರಿ ಸ್ನೇಹಿತರೆ, ಈ ಕ್ಲಿಪ್ಪಿಂಗು ಡಿಲೀಟ್ ಆಗಿ ಹೋಗ್ಬಿಟ್ಟಿದೆ. ಇದು ಎಷ್ಟು ತೊಗೊಂಡಿದ್ದೀನಿ, ಎಷ್ಟೆಷ್ಟು ಹಾಕಿದ್ದೀನಿ ಅಂತ ತೋರಿಸೋದು ವಿಡಿಯೋ ಮಾಡಿದ್ದೆ, ಅದು ಗೊತ್ತಿಲ್ಲದೇ ಡಿಲೀಟ್ ಆಗಿದೆ. ದಯವಿಟ್ಟು ಕ್ಷಮೆ ಇರಲಿ. ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದನ್ನು ಯಾವ ಹುಣಸೆಹಣ್ಣು ಅಂದರೆ ಹುಣಸೆಕಾಯಿ ಎಷ್ಟು ತೊಗೊಂಡಿರ್ತೀವಿ, ಅದಕ್ಕೆ ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬರೆದು ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಇವಾಗ ಹುಣಸೆಹಣ್ಣು ಹಣ್ಣಾಗಿಬಿಟ್ಟಿದ್ದಾವೆ ಎಲ್ಲ, ಕಾಯಿ ಇಲ್ಲ. ಆದರೂ ಕೆಲವೊಂದು ಸಿಕ್ಕಿದವು, ತಂದು ಕೊಟ್ಟಿದ್ದಾರೆ ಹೀಗೆ ಒಬ್ಬರು. ಅದಿಷ್ಟೇ ಇಷ್ಟು ಒಳಗೊಂದೊಂದು ಮೊಸ್ರುಗಾಯಿನೂ ಆಗ್ಯಾವ. ಈ ಥರ ಇದ್ದದ್ದು ತೊಗೋಬೇಡ್ರಿ ನೀವು, ಗಟ್ಟಿ ಕಾಯಿ ಇರಬೇಕು ಅಂಥದನ್ನು ತೊಗೋರಿ. ಅದಕ್ಕೆ ಈಗೇನು ತೋರಿಸ್ತಿದ್ದೀನಲ್ಲ, ಅದಕ್ಕೆ 1 ಟೇಬಲ್ ಸ್ಪೂನು ಮೆಂತ್ಯಕಾಳು ನೆನೆಸಿಟ್ಕೋಬೇಕು. ಆಮೇಲೆ ಮುಷ್ಟಿ ಉಪ್ಪು, ಒಂದು ಮುಷ್ಟಿ ಉಪ್ಪು, 2 ಗೆಡ್ಡೆ ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಅರಿಶಿನ, ಒಂದು 50 ಮೆಣಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಇದನ್ನು ವೀಡಿಯೋ ಮಾಡಿದ್ದೆ ಸ್ನೇಹಿತರೆ, ಹೇಗೋ ಡಿಲೀಟ್ ಆಗಿ ಹೋಗ್ಬಿಟ್ಟಿದೆ. ಅದನ್ನು ರಿಕವರ್ ಮಾಡ್ಕೋಬೇಕಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಸಿಗಲೇ ಇಲ್ಲ. ತುಂಬ ಬೇಜಾರಾಯಿತು ಮನಸ್ಸಿಗೆ. ಏನು ಮಾಡ್ತೀರಾ, ಇಷ್ಟು ತೊಗೊಳ್ಳಿ. ಉಳ್ದದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬರೆದು ಹಾಕಿರ್ತೀನಿ, ಅಲ್ಲಿ ನೋಡ್ಕೋಬೋದು. ಯಾಕಂದರೆ ಇದು ಬೆಂಗಳೂರು ಮೈಸೂರಿನವ್ರಿಗೆಲ್ಲ ತುಂಬ ಇಷ್ಟವಾದಂಥದ್ದು, ಬಿಸಿ ಅನ್ನಕ್ಕೆ ಚಪಾತಿಗೆ ತಿನ್ನುವಂಥದ್ದು. ಇದನ್ನು ನೋಡಿ ನೀವು ಮಾಡ್ಕೊಂಡು ತಿನ್ನಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ. ಇಲ್ಲಿ ನೋಡಿ, ಇದು ರುಬ್ಕೊಂಡು ಇಟ್ಕೊಂಡಿದ್ನಲ್ವ, ಇದಕ್ಕೆ ಎಣ್ಣೆ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಹಾಕೋದು. ಓಕೆ, ಇವಾಗ ನೋಡಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ನಲ್ವ, ನೋಡಿ ಇಷ್ಟು ಎಣ್ಣೆ ಇದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಲ್ವ, ಕಾಯಿಸಿದ ಎಣ್ಣೆ ಅಷ್ಟೇ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ತುಂಬಿಡೋದು. ಇದಕ್ಕೆ ಜೀರಿಗೆ ಸಾಸ್ವೆ ಅದು ಏನೂ ಹಾಕೋ ಹಾಗಿಲ್ಲ, ನಾನು ಏನೂ ಹಾಕೋದಿಲ್ಲ. ಯಾಕಂದರೆ ಆಲ್ರೆಡಿ ಇದಕ್ಕೆ ಜೀರಿಗೆ ಹಾಕಿದ್ದೀನಿ, ಜೀರಿಗೆ ಸ್ಮೆಲ್ ಸಿಕ್ಕಾಪಟ್ಟೆ ಇದೆ. ನೀವು ಬೇಕಂದರೆ ಮೇಲೆ ಹಾಕೋಬೋದು, ಹಾಕೊಂಡ್ರೆ ಕಾಳು ಕಾಳು ಹಂಗೆ ಇರ್ತೈತಿ ಅದ್ರೊಳಗೆ. ಇದಿಷ್ಟೇ ಮಸ್ತಾಗೈತಿ ಇವಾಗ ನೋಡಿ. ನನಗಂತೂ ಬಿಸಿ ಅನ್ನದ ಜೊತೆ ತಿಂದ್ಬಿಡ್ಬೇಕು ಇವಾಗ ಅನ್ಸಕತೈತಿ. ಇದೇ ಥರ ಏನು ಜಾಸ್ತಿ ಏನಿಲ್ಲ ಇದರಲ್ಲಿ. ಅದು ನೋಡಿರಿ ನಿಂದ್ರಲ್ತದು ಒಲಿ ಮ್ಯಾಗ, ತೆಗಿ ಜಲ್ದಿ ನನ್ನ ಅಂತ ಹೇಳಾಕತೈತಿ. ಓಕೆ, ಎಣ್ಣೆ ಕಾಯ್ದೈತಿ, ಇವಾಗ ಆಫ್ ಮಾಡಿದೆ ನೋಡಿರಿ. ಇದು ಆರಬೇಕು, ಎಣ್ಣೆ ಕಾದಿರೋ ಎಣ್ಣೆ ಹಾಕ್ಬಾರ್ದು. ಮತ್ತೆ ಇದು ತಣ್ಣಗಾಗಬೇಕು, ಸ್ವಲ್ಪ ಆರೋದಕ್ಕೆ ಬಿಡೋಣ. ಇಷ್ಟೇ ಎಣ್ಣೆ ತೊಗೊಂಡಿದ್ದೀನಿ, ಏನು ಜಾಸ್ತಿ ಇಲ್ಲ, ಒಂದು 4 ಸ್ಪೂನ್ ಎಣ್ಣೆ ಅಷ್ಟೇ. ಓಕೆ ಸ್ನೇಹಿತರೆ, ಇವಾಗ ನೋಡಿ 10 ನಿಮಿಷ ಆಯ್ತು ನಾನು ಕಡೆಯಾಕೆ ಇಟ್ಟಿದ್ದನ್ನು. ಇವಾಗ ಎಣ್ಣೆ ಆರಿದೆ, ತಣ್ಣಗಾಗಿದೆ. ನಾವು ಉತ್ತರ ಕರ್ನಾಟಕದ ಭಾಷೆನೇ ಹಿಂಗೆ ರೀ, ಯಾರೈತಿ ಹೋಗೈತಿ ಬಂದೈತಿ ಅಂತ ಮಾತಾಡ್ತೀವಿ. ಸಾರಿ, ಯಾರು ಏನು ಅನ್ಕೋಬೇಡಿ. ನಾವು ತಣ್ಣಗಾಗೈತಿ ಅಂತೀರಿ ನೀವು, ನಾವು ಆರೈತಿ, ಸುಡ್ತಿತ್ತು ಆರೈತಿ ಅಂತೀವಿ ನಾವು ಅಷ್ಟೇ. ನೋಡಿ, ಇದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ತಿರುವಾಡ್ಬಿಡೋಣ.
ಒಂದೇ ಕೈಯಿಂದ ಮಾಡೋಕ್ಕೆ ಹೋದ್ರೆ ಆಗಂಗಿಲ್ಲ. ಇದನ್ನಷ್ಟು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸಿಗ್ತೀನಿ ನಿಮ್ಗೆ. ಓಕೆ, ಎಲ್ಲ ಅಷ್ಟು ಹಾಕಿನಿ ನೋಡ್ರಿ. ಇವಾಗ ಇದನ್ನೆಲ್ಲ ಎಣ್ಣೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಲ್ಲ ಕಡೆ ಎಣ್ಣೆ ಚಂದ ಮಿಕ್ಸ್ ಆಗಬೇಕು. ಇದನ್ನು ಈ ಥರ ಮಾಡಿ ಇಟ್ಬಿಟ್ರೆ ವರ್ಷ ಅಲ್ರಿ, 2 ವರ್ಷ. ನಾ ಹೇಳಿಲ್ರಿ, ಈ ವರ್ಷ ಹುಂಚಿಕಾಯಿ ಸಿಗಲಿಲ್ಲ ನಮ್ಗೆ. ಹೋದ ವರ್ಷ ಮಾಡಿದ್ದು ಸೇಮ್ ಹಿಂಗೈತಿ, ಏನು ಚೇಂಜ್ ಇಲ್ಲ, ಆ ಥರ ಇರ್ತೈತಿ. ಆಯಿತಾ? ಇದನ್ನು ಹೆಂಗೆ ಯೂಸ್ ಮಾಡಬೇಕಪ್ಪ ಅಂದ್ರೆ, ಇದನ್ನು ಒಂದು ದೊಡ್ಡ ಬಾಕ್ಸ್ನೊಳಗೆ ಹಾಕೊಂಡು ಇಟ್ಕೊಂಡಿರ್ತಾರಲ್ಲ ಸ್ನೇಹಿತರೆ, ಇದಕ್ಕೆ ಒಂದು ಭಾಳ ಪ್ರಾಮುಖ್ಯತೆ ಕೊಡಬೇಕು. ಏನಪ್ಪ ಅಂತಂದ್ರೆ, ನಾವು ಲೇಡೀಸು ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನು ಮುಟ್ಟಕ್ಕೆ ಹೋಗಬಾರ್ದು. ಆ ಟೈಮಲ್ಲಿ ನಾವು ಸ್ನಾನ ಮಾಡ್ದೇ ಆ ಥರ ಆಗಿರೋ ಟೈಮಲ್ಲಿ ಇದನ್ನು ಮುಟ್ಟಿದ್ರೆ ಅದು ಕೆಟ್ಟು ಬಿಡುತ್ತೆ, ಇರೋದೇ ಇಲ್ಲ ಅದು. 2 ವರ್ಷ ಬರೋದೇ ಇಲ್ಲ. ವರ್ಷ 2 ವರ್ಷ ಯಾಕೆ, ವರ್ಷದ ಒಳಗಡೆನೇ ಕೆಟ್ಟುಬಿಡುತ್ತೆ ಇದು. ಆ ಥರ ಒಂಥರ ಇದೆಲ್ಲ ಮಾಡಿದ ಬಳಿಕ ನಮ್ಮ ಕಡೆ ಏನು ಗೊತ್ತಾ, ಒಂಥರ ಲಕ್ಷ್ಮಿ ಅನ್ನೋ ಭಾವನೆ ಇದು. ಹುಣಸೆ ಟೊಕ್ಕಾಯಿತು, ಉಪ್ಪಿನಕಾಯಿ ಆಯಿತು, ಡಬ್ಬಿ ತುಂಬಿಟ್ಟ ಬಳಿಕ ಅದನ್ನು ಡಬ್ಬಿಗೆ ಪೂಜೆ ಮಾಡ್ತಾರೆ. ಸ್ವಲ್ಪ ತೊಳೆದ್ಬಿಟ್ಟು ಸ್ವಲ್ಪ ತ್ಯಾವು ಮಾಡಿಬಿಟ್ಟು ಅದಕ್ಕೆ ವಿಭೂತಿ ಬಟ್ಟು ಹಚ್ಚಿ ತೆಗೆದು ಮೇಲೆ ಇಟ್ಬಿಡ್ತಾರೆ ಅದನ್ನು ಒಂದಿಷ್ಟಿಷ್ಟು ಡಬ್ಬಿ ಒಳಗೆ. ಅದನ್ನು ನಾವು ಡೈಲಿ ಯೂಸ್ ಮಾಡೋದು ಕಡೆಗೆ ತೊಗೊಂಡ್ಬಿಡ್ತೀವಿ. ಹಂಗೆ ನಾವು ದೊಡ್ಡ ಡಬ್ಬಿನ ಊಟಕ್ಕೆ ಬಳಸೋದಿಲ್ಲ, ಯಾವಾಗ ಬೇಕು ಅವಾಗ ತೊಗೊಳ್ಳೋದಿಲ್ಲ. ನೀವು ಯಾವಾಗಾರು ತೊಗೋಬೇಕು ಅನ್ನಂಗಿತ್ತಂದ್ರೆ ಬೆಳಗ್ಗೆ ಸ್ನಾನ ಆದ ತಕ್ಷಣವೇ ತೊಗೋಬೇಕು ಇದನ್ನು. ಬಟ್ಟೆ ತೊಳೆದ್ಬಿಟ್ಟು ಇದನ್ನು ಮುಟ್ಟತ್ನಿ ಅಂದ್ರೆ ನಡೆಯಂಗಿಲ್ಲ. ದೊಡ್ಡ ಡಬ್ಬಿ ತುಂಬಿರ್ತೀವಲ್ವ, ಅದನ್ನು ಬಟ್ಟೆ ತೊಳೆದು ಯಾವಾಗಂದ್ರೆ ಅವಾಗ ಮುಟ್ತೀನಿ ಅಂದ್ರೆ ನಡೆಯಂಗಿಲ್ಲ. ಅವಾಗ ತೊಗೋಬಾರ್ದು, ಬಳಸಬಾರ್ದು. ಬೆಳಗ್ಗೆ ಸ್ನಾನ ಆದ ತಕ್ಷಣವೇ ಬಳಸ್ಬೇಕು ಇದನ್ನು. ಹಿಂಗೈತೆ ನೋಡಿರಿ. ಅದಕ್ಕಂತ ಹೇಳಿಬಿಟ್ಟು ದೊಡ್ಡ ಡಬ್ಬಿ ಮಾಡಿದ್ದು ತೆಗೆದಿಟ್ಟಿರ್ತೀವಲ್ಲ, ಅದು ಆ ಥರ ಮಾಡಿದರೆ 2 ವರ್ಷ ಅಲ್ಲ 3 ವರ್ಷ ಇಟ್ರೂ ಚೆಂದಾಗಿರ್ತೈತಿ. ನಾವು ಸಪ್ರೇಟ್ ಅಂತೂ ತೊಗೊಂಡಿರ್ತೀವಲ್ವ ಊಟಕ್ಕಂತೇಳಿ ಸಣ್ಣ ಬಾಕ್ಸ್ನೊಳಗೆ, ಅದು ಯಾವಾಗ ತೊಗೊಂಡ್ರು ನಡಿತೈತಿ ಅದು. ಯಾಕಂದ್ರೆ ಅವಾಗವಾಗ ಖಾಲಿ ಆಗ್ತಿರ್ತೈತಿ, ಒಂದು ವಾರದ ಮಟ್ಟಿಗೆ, ಒಂದು 15 ದಿನದ ಮಟ್ಟಿಗೆ. ನೋಡಿ ಇವಾಗ ಎಲ್ಲ ಎಣ್ಣೆ ಚಂದಾಗಿ ಎಲ್ಲದ ಕಡೆ ಮಿಕ್ಸ್ ಆಕತೈತಿ. ಇವಾಗ ಹೋದ ವರ್ಷ ಹಾಕಿರೋದು ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ. ಓಕೆ ಸ್ನೇಹಿತರೆ, ನೋಡಿ ಇದು ಹೋದ ವರ್ಷ ಹಾಕಿದ್ದು ನೋಡಿ. ಇಂತಿಂತಾವು 2 ಡಬ್ಬಿ ತುಂಬಿಟ್ಟಿದ್ದೆ ನಾನು. ಈ 1.5 ಡಬ್ಬಿ ಖಾಲಿ ಆಯಿತು. 1.5 ಡಬ್ಬಿ ಅಂದ್ರೇನು, ಅಮ್ಮನಿಗೆ ಇಷ್ಟು ಕಳಿಸ್ಕೊಟ್ಟೆ ಊರಿಗೆ, ತವ್ರ ಮನೆಗೆ ಸ್ವಲ್ಪ ಕಳಿಸ್ಕೊಟ್ಟಿದ್ದೆ. ನಾ ಏನೇ ಮಾಡಿದ್ರೂ ಶೇರ್ ಮಾಡ್ಕೊತೀನಿ ತವ್ರ ಮನೆಯವ್ರ ಜೊತೆ. ಅಲ್ಲಿ ಏನೇ ಹಾಕಿದ್ರು ನಾನು ತೊಗೊಂಬಂದಿರ್ತೀನಿ. ನೋಡಿ ಇಷ್ಟೇ ಉಳ್ದೈತಿ. ಇದು ಒಂದು 6 ತಿಂಗಳು ಬರ್ಬೋದು, ಖಾಲಿ ಆಗಿಬಿಡುತ್ತೆ ಆಮೇಲೆ. ಇವಾಗ ಹಾಕಿದ್ದು ಎಲ್ಲೈತೆ ನೋಡಿರಿ. ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 2 ತಿಂಗಳಾದರೂ ಬರ್ತೈತಿ ನೋಡಿರಿ. ಇದು ಇವಾಗ ಹಾಕಿರೋದು, ಇದು ಹೋದ ವರ್ಷ ಹಾಕಿರೋದು. ಇದು ಜಾಸ್ತಿ ಹಾಕಿದ್ನಲ್ವ, ಎಲ್ಲ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಜಾಸ್ತಿ ಹಾಕಿದ್ದೆ. ಇದು ಕೆಂಪಗೆ ಬಂದೈತಿ. ಯಾಕಂದ್ರೆ ಇದಕ್ಕೆ ಹಾಕಿರುವಂಥವು ನನಗೆ ಹಣ್ಣುಗಾಯಿ ಸಿಕ್ಕಿದ್ವು, ಅಂದ್ರೆ ಕೆಂಪು ಕಲರ್ ಜಾಸ್ತಿ ಬಿಡುತ್ತದು. ಇದಕ್ಕೇನೈತಿ, ನಾನು ಒಣ ಮೆಣಸಿನ್ಕಾಯಿನೇ ಸ್ವಲ್ಪ ನೀರಿನೊಳಗೆ ಹಾಕಿಬಿಟ್ಟು ನೆನೆಸ್ಬಿಟ್ಟು ಹಾಕಿದ್ದೀನಿ. ಹಿಂಗೈತಿ ನೋಡಿರಿ.
ಓಕೆ ಸ್ನೇಹಿತರೆ, ನಾನು ಮಾಡಿರುವಂಥ ಈ ಹುಣಸೆ ಟೊಕ್ಕು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಇದಕ್ಕೇನು ಜಾಸ್ತಿ ಹೈರಾಣ ಆಗ್ಬೇಕಂತ ಏನಿಲ್ಲ. ನಾನು ಹೆಂಗೆ ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸಿದ್ನಲ್ಲ, ಇದೇ ರೀತಿ ನೀವು ಯಾವಾಗ ಹಸಿ ಹುಣ್ಸಿಕಾಯಿ ಸಿಗ್ತಾವಲ್ಲ ಆ ಟೈಮಲ್ಲಿ ಮಾಡ್ಕೊಂಡು ತಿನ್ನಿ. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ, ನಿಮಗೆ ಬಾಯಿಗೆ ರುಚಿ ಕೊಡುತ್ತೆ. ಅಂಗಡಿಯಂದು ಹಾಳು ಮುಳು ತಂದು ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ಬೋದು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿ ಈ ಡಬ್ಬಿಯಲ್ಲಿ ಇಷ್ಟ ಆಯ್ತು ನೋಡಿ, ತುಂಬಿಟ್ಟೆ ಇದನ್ನು. ಇದನ್ನೇ ಯೂಸ್ ಮಾಡ್ತೀವಿ ಇವಾಗ ಇದನ್ನು. ಯಾಕಂದ್ರೆ ಸ್ವಲ್ಪ ಹಣ್ಣಗಾಯಿಗೆ ಬಂದಿದ್ವಲ್ಲ, ಹಣ್ಣಗಾಯಿಗೆ ಬಂದಾಗ ಹಿಂಡಿ ತಾಳೋದಿಲ್ಲ ಅದು ಜಾಸ್ತಿ ಜನ. ಯಾಕಂದ್ರೆ ಪೂರ್ತಿ ಗಟ್ಟಿ ಕಾಯಿ ಇರಬೇಕು ಅಂದ್ರೇ ಅದು ವರ್ಷ 2 ವರ್ಷಗಟ್ಟಲೆ ಇಟ್ಟರೆ ನಡೀತೈತಿ. ಸ್ವಲ್ಪ ಹಣ್ಣಾಗೋದಕ್ಕೆ ಬಂದಿದ್ವು, ಹೀಗಾಗಿ ಇದನ್ನೇ ಯೂಸ್ ಮಾಡ್ತೀವಿ. ಅದನ್ನು ಎಷ್ಟು ದಿನ ಇಟ್ಟರೆ ನಡಿತೈತಿ. ಹಂಗೆ ನಾವು ಡೈಲಿ ಯೂಸ್ಗೆ ಅಂತೇಳಿ ಇಲ್ಲಿ ತೊಗೊಂಡಿದ್ದೇವೆ ನೋಡಿರಿ. ಡೈಲಿ ಯೂಸ್ಗೆ ಅಂತೇಳಿ ಇದು ಕಾಜಿನ ಡಬ್ಬಿ ಒಳಗೆ ತೊಗೊಂಡು ಇಟ್ಕೊಂಡಿರ್ತೀನಿ. ಇದು ಎಷ್ಟು ದಿನ ಇಟ್ಟರೆ ನಡಿತೈತಿ, ಇದು ಯೂಸ್ ಮಾಡಲ್ಲ. ಮೊದಲು ಇದನ್ನು ತಿಂದು ಖಾಲಿ ಮಾಡ್ತೀವಿ. ಇದು ಯಾಕೆ ಮಾಡಿದ್ನಪ್ಪ ಅಂದ್ರೆ ನಿಮಗೊಂದು ವೀಡಿಯೋ ತೊಗೋಬೇಕು, ನಿಮ್ಗೆಲ್ಲರಿಗೂ ಹೇಳ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ದು ನಾನು. ನೋಡಿ, 2 ತಿಂಗಳು ಬರುತ್ತೆ, 2 ತಿಂಗಳ ಮೇಲೆ ಬರುತ್ತೆ. ದೊಡ್ಡ ಡಬ್ಬಿ ಐತಿ ನೋಡಿ. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಸ್ವಲ್ಪ ಸೈಡಿಗೆ ಹುಣ್ಸೆಹಣ್ಣು ಹಾಕ್ಕೊಂಡು, ಸೈಡಿಗೆ ಸ್ವಲ್ಪ ಯಾವುದಾದ್ರೂ ಚಟ್ನಿ, ಶೇಂಗಾ ಚಟ್ನಿನೋ ಪುಟಾಣಿ ಚಟ್ನಿನೋ ಯಾವುದಿದ್ರೂ ಹಾಕ್ಕೊಂಡು ತಿಂದ್ರೆ ಇವಾಗಲೇ ಬಾಯಾಗ ನೀರು ಬರ್ತಾಯಿದ್ದಾವೆ ಹೇಳ್ತಾ ಇದ್ರೆ ನನಗೆ ಅಷ್ಟೊಂದು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಈ ಥರ ಐತೆ ನೋಡಿ, ಮಾಡ್ಕೊಂಡು ತಿನ್ನಿರಿ ನೀವು. ಉತ್ತರ ಕರ್ನಾಟಕದ ಸ್ಪೆಷಲ್ ಹುಣಸೆ ಟೊಕ್ಕು.